ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ವೆಡ್ನೆಸ್ಡೇ ಮತ್ತು ಥರ್ಸ್ಡೇ ಕಂಟಿನ್ಯೂಷನ್ ವ್ಲಾಗ್. ನಾವು ಅಂದರೆ ಬುಧವಾರ ಮಧ್ಯಾಹ್ನದ ಮೇಲೆ ಅಂದರೆ ಫುಲ್ ಡೇ ಮಳೆ ಇತ್ತು ಅವತ್ತು. ಬುಧವಾರ ದಿವಸ ಸ್ವಲ್ಪ ಮಾರ್ಕೆಟ್ಗೆ ಹೋಗಬೇಕಾಗಿತ್ತು, ರಿಟರ್ನ್ ಗಿಫ್ಟ್ ಎಲ್ಲ ತೊಗೊಬರ್ಬೇಕಾಗಿತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಅಂದರೆ ನಾವು ಹಬ್ಬದ ದಿವಸ ಈ ಸಾರಿ ಹಬ್ಬ ಮಾಡಿಲ್ವಲ್ಲ, ಹಾಗಾಗಿ ನಾವು ನಾಲ್ಕನೇ ಶುಕ್ರವಾರನ ಮೂರನೇ ಶುಕ್ರವಾರ ನಾಲ್ಕನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡೋಣ ಅಂತ ಹೇಳಿ, ಹಾಗೆ ಸ್ವಲ್ಪ ರಿಟರ್ನ್ ಗಿಫ್ಟ್ಗೆಲ್ಲ ಬ್ಯಾಗೆಲ್ಲ ತೊಗೊಂಡು ಬರೋಣ, ಮತ್ತು ಅರ್ಶಿನ ಕುಂಕುಮದಕ್ಕೆಲ್ಲ ಗಂಗೆ ಅಂಗಡಿಗೆಲ್ಲ ಹೋಗಬೇಕಾಗಿತ್ತು. ಹಾಗಾಗಿ ಮಾರ್ಕೆಟ್ಗೆ ಹೋಗೋಣ ಅಂದ್ಕೊಂಡ್ವಿ. ನೋಡಿದ್ವಿ, 1:30 ತನಕ ನೋಡಿದ್ವಿ, ಮಳೆ ಬರ್ತಾನೆ ಇತ್ತು. ಹೇಗೂ ಮಳೆ ಬರ್ತಾಯಿದೆ, ಏನು ಮಾಡೋದು, ಇವತ್ತು ಬಿಟ್ಟರೆ ನಾಳೆ ಗುರುವಾರ ದಿವಸ ಮತ್ತೆ ಚಿಕ್ಕಪೇಟೆಗೆ ಹೋಗಬೇಕಾಗಿತ್ತು ನಾವು ಹೂವು ತೊಗೊಬರೋಕ್ಕೆ ಹೂವಿನ ಮಾರ್ಕೆಟ್ಗೆ. ಅವಾಗಂತೂ ಯಾವುದೂ ಓಪನ್ ಇರಲ್ವಲ್ಲ, ಇನ್ನು ಅಷ್ಟೊತ್ತಲ್ಲಿ ಆಗಲ್ಲ, ಇನ್ನು ಫುಲ್ ಡೇ ಅವತ್ತು ಬೇರೆ ಕೆಲಸ ಇರುತ್ತೆ. ನಾವು ಇವಾಗೆ ಏನಿದ್ರು ಏನು ತೊಗೊಬಂದರೂ ಇವಾಗೆ ತೊಗೊಂಬರ್ಬೇಕು ಅಂತ ಹೇಳಿ ಹೇಗೂ ನಾವು ಮೆಟ್ರೋಗೆ ಹೋಗಿ ಆಟೋಗೆ ಹೋದರೆ ಅಲ್ಲಿಂದ ಅಲ್ಲಿಗೆ ಅಮೌಂಟು ಸರೋಗುತ್ತೆ. ಇನ್ನು ಅಂದರೆ ಟೋಟಲ್ 160, 100 ಆಟೋಗೆ ಆ ಥರ ಆಗಿ ಎಲ್ಲ ಒಂದು 300 ತನಕ ಆಗುತ್ತೆ. ಅದ್ರ ಬದಲು ಆಟೋದಲ್ಲೇ ಹೋಗ್ಬಿಟ್ರೆ ಒಂದು 300, 340 ತನಕ ಆಗುತ್ತೆ ಚಿಕ್ಕಪೇಟೆಗೆ. ಹಾಗಾಗಿ ಆಟೋ ಮಾಡಿಕೊಂಡೇ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ನೋಡಿದ್ರೆ ಫುಲ್ಲು ಎಲ್ಲ ರಚ್ಚು, ಕಾಲಿಡೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಗಲೀಜಿತ್ತು, ಹೋಗೋದಕ್ಕೆ ಆಗ್ತಾಯಿರಲಿಲ್ಲ. ಆಟೋದವ್ರು ಪಾಪ ಹಾಗೆ ಹೀಗೆ ಮಾಡಿ ಸ್ವಲ್ಪ ಒಳಗಡೆ ಅಂತಂದರೆ ರಾಜ ಮಾರ್ಕೆಟ್ ಹತ್ತತ್ರ ತನಕ ಕರ್ಕೊಬಂದು ಬಿಟ್ಬಿಟ್ಟು ಹೋದರು. ಅಲ್ಲಿ ನಾವು ರಿಟರ್ನ್ ಗಿಫ್ಟ್ ಎಲ್ಲ ತೊಗೊಂಡು ಬ್ಲೌಸ್ ಪೀಸ್ ಎಲ್ಲ ತೊಗೊಂಡು ಮನೆಗೆ ಬರೋಷ್ಟ್ರಲ್ಲಿ ಸಂಜೆ 6 ಗಂಟೆ ಆಗೇ ಹೋಯ್ತು. ಇನ್ನು ಬೆಳಿಗ್ಗೆ ಎದ್ದು ನಾವು ಹೂವಿನ ಮಾರ್ಕೆಟ್ಗೆ ಹೋಗಬೇಕಾಗಿತ್ತು, ಹೂವು ಎಲ್ಲ ತೊಗೊಂಬರೋದಕ್ಕೆ. ನಮಗೆ ತೋಮಲೆ ಹಾಕಿದ್ರೇ ಬಾಗಿಲಿಗೆ ಒಂಥರ ಹಬ್ಬ ಪೂರ್ತಿ ಅನ್ನೋ ಥರ ನೆಮ್ಮದಿ. ಹಾಗಾಗಿ ಬೆಳಗ್ಗೆನೇ ಹೋಗೋಣ ಅಂತ ಹೇಳಿ ಬೆಳಗ್ಗೆ 5:15, 5:30ಗೆಲ್ಲ ಮನೆ ಬಿಟ್ವಿ ನಾವು. ಅಣ್ಣ, ಅತ್ತಿಗೆ, ನಾನು ಮೂವರು ಹೋದ್ವಿ. ಇನ್ನು ಫುಲ್ ಕತ್ಲು ಕತ್ತಲೆ ಇತ್ತು. ಹೋಗ್ಬೇಕಾದ್ರೆ ಒಂದು ಅರ್ಧ ಅವರ್ಗೆಲ್ಲ ನಾವು ಹೊರಟ್ಬಿಟ್ವಿ ಅನಿಸುತ್ತೆ ಚಿಕ್ಕಪೇಟೆಗೆ. ಅಲ್ಲೋಗಿ ನೋಡಿದ್ರೆ ತುಂಬ ರಶ್ ಇದ್ದರು. ಪುಣ್ಯಕ್ಕೆ ಮಳೆ ಇರಲಿಲ್ಲ ಅವತ್ತು. ನಾವು ಬೆಳಗಿನ ಜಾವ ಹೋಗಿದ್ದಾಗ ಗುರುವಾರ ಬೆಳಗ್ಗೆ ಮಳೆ ಇರಲಿಲ್ಲ ನಾವು ಹೋಗಿದ್ದಾಗ. ಅವಾಗ ನಾವು ಅದೇ ಅಂದ್ಕೊಂಡು ಹೋದ್ವಿ, ಪುಣ್ಯ ಹೇಗೋ ಮಳೆ ಇಲ್ಲ, ಇನ್ನು ಮಳೆ ಇತ್ತು ಅಂದರೆ ನಾವು ಹೂವು ತೊಗೊಳೋದಕ್ಕೂ ಆಗಲ್ಲ, ಏನೂ ಇಲ್ಲ ಅಂದ್ಕೊಂಡೇ ಹೋದ್ವಿ. ಅಂದರೆ ಫುಲ್ಲು ಎಲ್ಲ ಕತ್ಲಿರೋದಕ್ಕೆ ಸಾರಕ್ಕಿ ಹತ್ರ ಮಾತ್ರ ತರಕಾರಿ ಮಂಡಿ ಅದು ಮಾತ್ರ ಓಪನ್ ಇತ್ತು. ಅಲ್ಲೂ 3 ಗಂಟೆ 4 ಗಂಟೆಗೆಲ್ಲ ತರಕಾರಿಗಳೆಲ್ಲ ಇಟ್ಕೊಂಬಿಟ್ಟಿರ್ತಾರೆ ಸಾರಕ್ಕಿಲೂ. ನಾವು ಬರಬೇಕಾದ್ರೆ ನೋಡೋಣ, ಸ್ವಲ್ಪ ಏನಾದರೂ ಖಾಲಿ ಇತ್ತು ಅಂತಂದರೆ ತರಕಾರಿ ತೊಗೊಂಡು ಹೋಗೋಣ, ಫಸ್ಟ್ ಹೂವು ತೊಗೊಬಂದುಬಿಡೋಣ ಅಂದ್ಕೊಂಡು ನಾವು ಹೋಗಿದ್ದು. ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಫಸ್ಟ್ ಹೂವುಗಳು ತೊಗೊಂಡ್ಬಿಡೋಣ ಅಂತ ಹೋದ ರೇಟಂತೂ ಇವಾಗ ಕೆಲವರು 3ನೇ ಶ್ರಾವಣ ಬೇರೆ, ವರಮಹಾಲಕ್ಷ್ಮಿ ಹಬ್ಬದ ದಿವಸ ಅದು 8/8 ಡೇಟ್ ಬೇರೆ, ಏನೋ ಸರಿ ಬಂದಿಲ್ಲ ಅಂದ್ಬಿಟ್ಟು ತುಂಬ ಜನ ಮಾಡೇ ಇರಲಿಲ್ವಲ್ಲ ಹಬ್ಬ. ಅಂದರೆ ನಾವೆಲ್ಲ ಅಂದ್ಕೊಂಡಿದ್ದು ಇವಾಗೆಲ್ಲ ಸ್ವಲ್ಪ ಖಾಲಿ ಇರುತ್ತೆ, ಹೂವದ ರೇಟ್ ಅಂತೂ ಕಮ್ಮಿ ಆಗಿರಲ್ಲ, ರೇಟ್ ಇದ್ದೇ ಇರುತ್ತೆ. ಆದರೆ ಜನ ಸ್ವಲ್ಪ ಕಮ್ಮಿ ಇರ್ತಾರೆ ಅಂತ ಚಿಕ್ಕಪೇಟೆಗೆ ಬಂದರೆ ಅಪ್ಪ ಸಿಕ್ಕಾಪಟ್ಟೆ ಜನ, ಹೆಜ್ಜೆ ಇಡೋದಕ್ಕೂ ಕಾಲಲ್ಲಿ ಇಡೋದಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇದ್ದರು. ಎಲ್ಲ ನೂಕು ನುಗ್ಲಿತ್ತು. ನಾನು ಅದಕ್ಕೆ ಅಣ್ಣ ಅಲ್ಲಿ ಹೊರಗಡೆ ನಾನು ಮೇನ್ ರೋಡ್ಗೆ ಆ ಕಡೆ ಕಾರ್ ಹಾಕ್ಕೊಂಡಿರ್ತೀನಿ, ನೀವೆಲ್ಲ ತೊಗೊಂಡು ಬನ್ನಿರಿ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾವಿಲ್ಲಿ ಬಂದ್ವಿ. ಇಲ್ಲಿ ಬಂದರೆ ಫುಲ್ಲು ರಶ್ ಇತ್ತು. ಏನು ತೊಗೊಳ್ಳೋದು, ಒಂದು ಹೂವಿನ ಹಾರ, ಒಂದು ಮಲ್ಲಿಗೆ ಹೂವಿನ ಹಾರ ಕೇಳಿದ್ರೆ 1500, 1400 ಈ ಥರ ಹೇಳ್ತಾ ಇದ್ದರು. ನಾವಿನ್ನು ಹೋಗಿದ್ದೀವಿ, ತೊಗೊಳ್ಳೇಬೇಕಲ್ಲ, ಹಾಗಾಗಿ ನೋಡೋಣ, ಒಂದು ಸ್ವಲ್ಪ ಚೆನ್ನಾಗಿರೋದೇ ನೋಡಿ ತೊಗೊಳ್ಳೋಣ. ನಾವಿನ್ನು ಶುಕ್ರವಾರಕ್ಕೆ, ಇನ್ನು ಶನಿವಾರ ನಾವು ತೆಗಿಯೋದು ಅಂತಂದರೆ ಸ್ವಲ್ಪ ಚೆನ್ನಾಗಿರ್ಬೇಕಲ್ಲ ಅಂತಂದ್ಬಿಟ್ಟು ನೋಡ್ತಾ ಇದ್ವಿ. ಒಂದು ರೋಸ್ ಕಟ್ ಬಂದು 100 ರುಪಿ, ಒಂದು ಬಾರು ಕನಕಾಂಬ್ರ, ಕನಕಾಂಬ್ರ ಅಂತ ಇರಲೇ ಇಲ್ಲ, ಒಂದು ದಿಂಡು ಬಂದು 120 ಇತ್ತು, ಮಲ್ಲಿಗೆ 140, 150 ಥರ ಇತ್ತು. ಮತ್ತು ನಾನು ಹಾರಗಳು ನೋಡೋಣ ಅಂತ ಅಂದ್ಬಿಟ್ಟು ನೋಡಿದೆ, ಅದು 5 ಹಾರ ಬಂದು 600, 700 ಈ ಥರ ಇತ್ತು. ಇನ್ನೆಲ್ಲ ಹೂವು ತೊಗೊಳ್ಳೇಬೇಕಲ್ಲ, ಎಲ್ಲ ತೊಗೊಂಡು ಬಂದ್ವಿ. ಬರೋ ಅಷ್ಟರಲ್ಲಿ ಒಂದು 7 ಗಂಟೆ ಹಾಗೆ ಹೋಯಿತು. ಹೋಗಿದ್ದು 5:30ಗೆ, ಅಂದರೆ ಅಲ್ಲಿ ಮಾರ್ಕೆಟ್ ತಲುಪಿದ್ದು ನಾವು ಒಂದು 6 ಗಂಟೆಗೆ. ಮಾರ್ಕೆಟ್ ಬಿಟ್ಟು ಹೊರಗಡೆ ಬರೋ ಅಷ್ಟರಲ್ಲಿ 7:15 ಈ ಥರ ಆಗೋಗಿತ್ತು, 7 ಗಂಟೆ 7:15 ಆಗೋಗಿತ್ತು. ಅಣ್ಣ ಆಮೇಲೆ ಪಾಪ ಯಾರೋ ಆಟೋ ಬೇರೆ ಹಾಕ್ಬಿಟ್ಟಿದ್ರು ಅಂದ್ಬಿಟ್ಟು ಅಣ್ಣನೇ ಆಟೋ ಎಲ್ಲ ತಳ್ಳಿ ಆಮೇಲೆ ಬಂದರು. ಎಲ್ಲ ಹೂವು ಎಲ್ಲ ಎತ್ತಿಟ್ಕೊಂಡು ಎಲ್ಲ ಆಲ್ಮೋಸ್ಟ್ ಒಂದು ಸ್ವಲ್ಪ ಹೂವು ತೊಗೊಂಡ್ವಿ. ಎಲ್ಲ ಒಂದು 6K ಆಯಿತು ಅಂದ್ಕೊಳ್ತೀನಿ ಹೂವಿಂದು ನಾವು ಹೂವು ತೊಗೊಂಡಿದ್ದು. ಅದರಲ್ಲಿ ನಾನು ಕನಕಾಂಬ್ರ ಹೂವು ಮಾತ್ರ ತೊಗೊಂಡೇ ಇರಲಿಲ್ಲ, ನಂಗೆ ಅದು ದಿಂಡು ಯಾಕೋ ಅಷ್ಟು ಚೆನ್ನಾಗೂ ಇರಲಿಲ್ಲ, ಬೇಕಾಗಿತ್ತು. ಆದರೆ ಊರಿಂದ ಅತ್ತೆ ಅಲ್ಲಿ ಪದ್ದು ಬರ್ತಾಳಲ್ಲ, ಪದ್ದು ಕೇಳೋಣ, ಅವ್ರ ಮನೆ ಹತ್ರನೇ ಬೆಳೆದಿದ್ರಲ್ಲ, ಅದ್ರಲ್ಲಿ ಒಂದು 4-5 ಮೊಳ ಆದರೂ ಸಿಗುತ್ತೆ, ಅದ್ರಲ್ಲಿ ನೋಡೋಣ ಅಂತಂದ್ಬಿಟ್ಟು ಸುಮ್ಮನೆ ಆಗೋದ್ವಿ. ಕನಕಾಂಬ್ರ ಏನು ತೊಗೊಂಡಿಲ್ಲ, ಎಲ್ಲ ಹೂವನೂ ತೊಗೊಂಡು ಬಂದ್ವಿ. ಎಲ್ಲ ತೊಗೊಂಡು ಬರೋಷ್ಟ್ರಲ್ಲಿ ಪ್ರೀತಿ ಬೇರೆ ಅವತ್ತು ಪ್ರೀತು ಆಫೀಸಲ್ಲಿ ಬೇರೆ ಫಂಕ್ಷನ್ ಇತ್ತು. ಪ್ರೀತು ಬೇರೆ ಎಲ್ಲಿ ಬರ್ತಾಯಿದ್ದೀರಾ, ನನಗೆ ಆರ್ಡರ್ಸ್ ಬೇಕು ಅಂತ ಎಲ್ಲ ಪಾಪ ಹೇಳ್ತಾಯಿತ್ತು. ಬರ್ತಾಯಿದ್ದೀವಿ ಇರು ಅಂತ ಅಂದ್ಬಿಟ್ಟು ಎಲ್ಲೂ ಒಂದು ಕಾಫಿನೂ ಸಹ ನಾವು ಕುಡ್ದಿಲ್ಲ, ಸ್ಟ್ರೈಟ್ ಮನೆಗೆ ಬಂದುಬಿಟ್ವಿ. ಮನೆಗೆ ಬರೋ ಅಷ್ಟ್ರಲ್ಲಿ ಕರೆಕ್ಟಾಗಿ 8:15 ಆಗಿತ್ತು. ಪ್ರೀತು ಇನ್ನೂ ಹೋಗಿರಲಿಲ್ಲ, ನಮಗೆ ವೆಯ್ಟ್ ಮಾಡ್ತಾಯಿತ್ತು. ಪ್ರೀತುಗೆಲ್ಲ ರೆಡಿ ಮಾಡಿ ಅಮ್ಮ ಬರೋ ಅಷ್ಟ್ರಲ್ಲಿ ಪುಳಿಯೋಗರೆ ಎಲ್ಲ ಮಾಡಿ ಮಕ್ಳಿಗೆ ಬಾಕ್ಸ್ ಎಲ್ಲ ರೆಡಿ ಮಾಡಿಬಿಟ್ಟಿದ್ರು. ಮಕ್ಕಳು ಎಲ್ಲ ರೆಡಿ ಆಗಿಬಿಟ್ಟು ಭಾನುನೂ ರಿಷಿ, ಭಾನುಗೆ ಬೇರೆ ಹುಷಾರಿರಲಿಲ್ಲ, ಸಿಕ್ಕಾಪಟ್ಟೆ ಜ್ವರ ಇತ್ತು, ಮಗ ಬೇರೆ ಮಲಗಿಬಿಟ್ಟಿತ್ತು. ಆಮೇಲೆ ಅಣ್ಣ ನಾನು ಇಡ್ಲಿ ತೊಗೊಂಬಂದು ಕೊಡ್ತೀನಿ ಪ್ರೀತುನ ಬಿಡಬೇಕಾದ್ರೆ, ಪುಳಿಯೋಗರೆ ನೀವೇ ತಿನ್ಕೊಳ್ತೀರಾ ಅಂತ ಕೇಳಿದ್ರು. ಸರಿ ಅಂತ ಹೇಳಿಬಿಟ್ಟು ನಾನು ಹೂವು ಎಲ್ಲ ಎತ್ತಿಟ್ಬಿಡೋಣ ಫಸ್ಟು ಅಂತ ಹೇಳಿಬಿಟ್ಟು ನಾನು ತೋಮಲೆ 2 ತೊಗೊಂಡಿದ್ದೆ. ಒಂದು ಜೋಡಿ ತೋಮಲೆ ಬಂದು 1500 ಹೇಳಿದ್ರು, ಅಂದರೆ 2400 1800 ಈ ಥರ ಆಯಿತು. ನಾನು ಲಾಸ್ಟ್ 1500 ರೂಪಾಯಿ ಮಾಡಿ 2 ಸೆಟ್ಟು ತೋಮಲೆ ಮತ್ತು ಮಧ್ಯದಲ್ಲಿ ದೇವ್ರ ಮನೆ ಬಾಗಿಲಿಗೆ ಮಾತ್ರ ಹಾಕೋದಕ್ಕೆ ಅಂದ್ಬಿಟ್ಟು ಒಂದು ಇನ್ನೊಂದು ಎಕ್ಸ್ಟ್ರಾ ಹಾರ ಒಂದು ತೊಗೊಂಡ್ವಿ. ಅದರಲ್ಲಿ ಹೊರ್ಗಡೆ ಬಾಗ್ಲಿಗೆ ಹಾಕೋಳಕ್ಕೆ ಇನ್ನೊಂದು ತೊಗೊಳ್ಳೋಣ ಅಂತಂದರೆ ನಮ್ಮ ಬಾಗಿಲು ಸ್ವಲ್ಪ ದೊಡ್ಡದಿತ್ತು, ಹಾಗಾಗಿ ಅದಕ್ಕೆ ಸಾಕಾಗೋದು ಇಲ್ಲ, ಸುಮ್ಮನೆ ತೊಗೊಂಡ್ರು ವೇಸ್ಟ್ ಆಗುತ್ತೆ ಅಂತ ಹೇಳಿ ತ್ಯಾವದ ಬಟ್ಟೆ ಎಲ್ಲ ಮಾಡಿ ಈ ಸ್ವಲ್ಪ ಜಲ್ರಿ ಜಲ್ರಿ ಥರ ಇರುತ್ತಲ್ಲ ಬೇಷನು, ಅದ್ರಲ್ಲಿ ಹಾಕಿಟ್ಟರೆ ಸ್ವಲ್ಪ ಗಾಳಿನೂ ಆಡ್ತಾ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ತೊಗೊಳ್ತಾಯಿದ್ದೆ. ನಾನು ಹಣ್ಣುಗಳು ತೊಗೊಳಕ್ಕೆ ಹೋದಾಗ ಇದೊಂದು ಮಾವಿನಕಾಯಿ ತೊಗೊಂಡೆ, ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ಒಂದೇ ಒಂದು ತೋತಾಪುರಿ ಮಾವಿನಕಾಯಿ ತೊಗೊಂಡೆ. ಇವಾಗ ಮಾವಿನಕಾಯಿ ಎಲ್ಲ ಮುಗಿತಾ ಬಂತು ಅನಿಸುತ್ತೆ, ತೋತಾಪುರಿ ಮಾವಿನಕಾಯಿ ಸಿಗ್ತಾ ಇಲ್ಲ. ಹಾಗಾಗಿ ಫುಲ್ಲು ಎಲ್ಲ ಹಣ್ಣಾಗಿರೋ ಥರ ಆಯಿತು. ಅದ್ರಲ್ಲಿ ಒಂದೇ ಒಂದು ಕಾಯಿ ಥರ ಇರೋ ತೊಗೊಂಡೆ. ಮಲ್ಲಿಗೆ ಹೂವಿನ ಹಾರ ನಾನು ಇದನ್ನು ತೊಗೊಂಡೆ, ಇದಂತೂ ತುಂಬ ಚೆನ್ನಾಗಿತ್ತು. ಇದು ಲೋಟಸ್ ಎಲ್ಲ ಹಾಕಿದ್ರಲ್ಲ, ತುಂಬ ಚೆನ್ನಾಗಿತ್ತು. ಇದಕ್ಕೆ ನಾನು 1200 ರೂಪಾಯಿ, ಅವರು ಹೇಳಿದ್ದು 1400 ರೂಪಾಯಿ, ಲಾಸ್ಟು 1200 ರೂಪಾಯಿ ಮಾಡ್ಕೊಂಡು ಕೊಡ್ತೀವಿ ಅಂತಂದರು. ನಾನು 1000 ರೂಪಾಯಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅದು ತೊಗೊಂಡು, ಇದೊಂದು ದೇವ್ರ ಮನೆ ಬಾಗಿಲಿಗೆ ತೋಮಲೆ ಜೊತೆಗೆ ಇದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದಕ್ಕೆ 600 ಕೊಟ್ಟೆ. ಇದು ರೋಸೆಲ್ಲ ಬಂದು 100 100. ಮತ್ತು ಈ ಶೋಗೆ ಆ ಕಡೆ ಈ ಕಡೆ ಎಲ್ಲ ಇಡ್ತಾರಲ್ಲ ಅದಕ್ಕೆಲ್ಲನೂ 100 100. ಇದು ಡೈರೆ ಹೂವು 50ಗೆ 3, 50 ರೂಪಾಯಿಗೆ 3 ಹೂವು. ಡೈರಿ ಹೂವು ನಮ್ಮ ಗಿಡದಲ್ಲೇ ಬಿಡುತ್ತೆ, ಆದರೆ ಹಬ್ಬಗಳ ಟೈಮಲ್ಲೇ ಬಿಡಲ್ಲ. ನಾನು ಇದ್ರಲ್ಲಿ ತೊಗೊಂಡು ಇದ್ರಲ್ಲಿ ಒಂದು ವೈಟ್ ಬೇಕಾಗಿತ್ತು, ಅವರು ಒಬ್ಬರ ಹತ್ರ ಫೋನ್ಪೇ ಇಲ್ಲ ಅಂತ ಹೇಳ್ಬಿಟ್ರು. ಅಲ್ಲಿ ಸಿಕ್ಕಿ ಅವ್ರ ಹತ್ರ ಮಾತ್ರ ಅಲ್ಲಿ ಇದ್ದಿದ್ದು ವೈಟದ್ದು. ಇದರಲ್ಲಿ ವೈಟದ್ದು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ವೈಟು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿದ್ದು. ಆದರೆ ವೈಟು ತೊಗೊಳೋದಕ್ಕೆ ಅಲ್ಲಿ ಅವ್ರ ಹತ್ರ ಫೋನ್ಪೇ ಇಲ್ಲ ಅಂತ ಹೇಳಿದ್ರು. ಇದೆಲ್ಲ ನಾವು 100 100 ಕೊಟ್ಟಿದ್ದು. ಆ ಸೈಡ್ ಈ ಸೈಡ್ ಬಾಳೆಕಂದು ಜೊತೆಗೆ ಇಡೋಣ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದು. ಇದು ತುಂಬಾ ಚೆನ್ನಾಗಿತ್ತು. ಮತ್ತು ಇವೊಂದು 3 ಥರ ಇಟ್ಟರೆ ಮತ್ತು ಬಾಳೆಕಂದು ಜೊತೆಗೆ ರೋಸು ಮತ್ತು ಇದು ಇಟ್ಟರೆ ಸಾಕು ಅಂದ್ಕೊಂಡು ಇದಿಷ್ಟು ತೊಗೊಂಡ್ವಿ. ಇನ್ನು ಹಬ್ಬದ ಕೆಲಸ ತುಂಬಾ ಇತ್ತು. ಅದರಲ್ಲಿ ಸ್ವಲ್ಪ ಮಳ್ಳೆ ಹೂವು, ಮಲ್ಲಿಗೆ ಹೂವಿನ ದಿಂಡುಗಳು ಒಂದು 10 ತೊಗೊಂಡ್ವಿ. ಮಳ್ಳೆ ಹೂವು ಒಂದು 2 ಮಾರು ತೊಗೊಂಡಿದ್ವಿ. ಹಾರಗಳು ಟೋಟಲ್ ನಮ್ಮನೆ ದೇವ್ರ ಮನೆಗೇನೆ ಟೋಟಲ್ 5 ಹಾರ ಬೇಕು, ಮತ್ತು ಹೊರಗಡೆ ಗಣಪಂಗೆ ಒಂದು ಬೇಕು. ಹಾಗಾಗಿ 6 ಹಾರ ತೊಗೊಂಡಿದ್ವಿ. ಮತ್ತು ಬಾಗಿಲಿಗೆ ಹೊರಗಡೆ ಬಾಗಿಲಿಗೂ ಒಂದು ಹಾರ ಬೇಕಾಗಿತ್ತು. ಟೋಟಲ್ ನಾನು 10 ಹಾರ ತೊಗೊಳ್ಳೋಣ ಅಂತಂದ್ಬಿಟ್ಟು ತೊಗೊಂಡಿದ್ದೆ. ಅದ್ರಲ್ಲಿ ಪುಟ್ಟ ಪುಟ್ಟದ್ದು ಬರುತ್ತಲ್ಲ, ಹಾಗಾಗಿ ಇನ್ನು ಚಿಕ್ಕ ಚಿಕ್ಕ ಫೋಟೋಗಳಿಗೆ ಇನ್ನು ಬನಶಂಕರಮ್ಮಂಗೆ ಎಲ್ಲದಕ್ಕೂ ಬೇಕಲ್ಲ ಅಂತ ಹೇಳಿ ಅದೆಲ್ಲ ಸೇರಿ ಒಂದು ಸ್ವಲ್ಪ ಒಂದು 10 ಹಾರ ಅಂತ ತೊಗೊಂಡ್ರೆ ಎಲ್ಲದಕ್ಕೂ ಸರಿ ಹೋಗುತ್ತಲ್ಲ ಅಂತ ಹೇಳಿ ನನಗೆ ಈ ಚೆಂಡು ಹೂವು ಯೆಲ್ಲೋ ಕಲರ್ದಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಂದರೆ ಕಲರ್ ಯೆಲ್ಲೋ ಕಲರಲ್ಲಂತೂ ದೇವ್ರ ಫೋಟೋಗಳಿಗೆ ತುಂಬ ಚೆನ್ನಾಗಿ ಕಾಣುತ್ತಲ್ಲ ಅಂದ್ಬಿಟ್ಟು ದೇವ್ರ ಮನೆಗೆ ಡೆಕೋರೇಷನ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಯೆಲ್ಲೋ ಕಲರ್ ತೊಗೊಂಡೆ. ಅದು ಲಾಸ್ಟ್ ಟೈಮ್ ಹಾಕಿದಾಗೂ ಅದು ಬಿದ್ದೋಯ್ತು. ಇವಾಗ ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದದ್ದು, ಅದಕ್ಕೆ ಫೆವಿಕ್ವಿಕ್ ಹಾಕ್ಬಿಟ್ಟು ಅಂಟಾಕಿದ್ರೆ ಅಂಟ್ಕೊಳ್ಳೋ ತಕ್ಕ ಆ ಥರ ಮಾಡಿ ಅಂತ ಹೇಳಿದ್ರು. ನಾನು ಇದೆಲ್ಲ ಇನ್ನು ಹೂವು ಎಲ್ಲ ಫಸ್ಟ್ ಎತ್ತಿಟ್ಬಿಡೋಣ ಅಂತೇಳಿ, ಹೆಣ್ಮಕ್ಳದೊಂದು ಪ್ರಾಬ್ಲಮ್ ಇರುತ್ತಲ್ಲ ಹಬ್ಬಗಳಲ್ಲಿ, ಹಬ್ಬಗಳ ಟೈಮಲ್ಲಿ ಆ ಥರ. ಇವಾಗ ಅತ್ತಿ ಮಾಡಿದ್ರೆ ಒಬ್ಬಳೇ ಮಾಡಬೇಕು, ಪ್ರೀತು ಬೇರೆ ಆಫೀಸು, ಬಾನಿಗೆ ಬೇರೆ ಹುಷಾರಿಲ್ಲ. ಬಾನಿ ಒಂದಿತ್ತು ಅಂದಿದ್ರೆ ಸಾಕಾಗಿತ್ತು. ಇನ್ನು ಅಮ್ಮಂಗೂ ಪಾಪ ನಾವೇನು ಜಾಸ್ತಿ ಹೇಳೋದಕ್ಕಾಗಲ್ಲ. ಫಸ್ಟ್ ಇನ್ನು ಹೂವುಗಳೆಲ್ಲ ಎತ್ತಿಟ್ಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ.
ನಾನು ಹಿಂದಿನ ದಿನವೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಸಾಮಾನೆಲ್ಲ ತೊಳೆದು ಇಟ್ಬಿಟ್ಟಿದ್ದೆ. ಇನ್ನು ಗುರುವಾರ ದಿವಸ ಆಗಲ್ಲ, ನಾವಿನ್ನು ಮಾರ್ಕೆಟ್ಗೆ ಹೋಗಿ ಬಂದು ಇನ್ನು ನಾನು ರವೆ ಉಂಡೆ ಏನೂ ಮಾಡ್ಕೊಂಡಿರಲಿಲ್ಲ. ನಾನು ಸ್ವೀಟ್ ಮಾಡೋದ್ರಲ್ಲಿ ಖಾರ ಏನೂ ನಾವು ಇಡೋದಿಲ್ಲ. ಈ ಚಕ್ಲಿ ಆ ಥರ ಎಲ್ಲ ಇಡ್ತಾರಲ್ಲ, ನಾವು ಏನೂ ಇಡೋಲ್ಲ. ನಾನು ಇಡೋದು ಕರ್ಜಿಕಾಯಿ, ರವೆ ಉಂಡೆ ಮತ್ತು ಒಬ್ಬಟ್ಟು, ಇದು ಮೂರೇ ನಾವು ಇಡೋದು. ಮತ್ತು ನೈವೇದ್ಯಕ್ಕೆ ಅಂತ ಹೇಳಿ ಹಯಗ್ರೀವ ಆಗಲಿ, ಇಲ್ಲ ಅಂತಂದರೆ ಸಜ್ಜಿಗೆ ಆಗಲಿ, ಇಲ್ಲ ಹಾಲು ಪಾಯಸ ಆಗಲಿ, ಈ ಥರ ಇಟ್ಬಿಡ್ತೀರಿ. ನಾವು ಖಾರ ಅಂತ ಯಾವತ್ತೂ ನಾವು ಇಟ್ಟಿಲ್ಲ. ಹಾಗಾಗಿ ಹಣ್ಣುಗಳಲ್ಲಿ ಮಾತ್ರ ಎಲ್ಲ ಹಣ್ಣು ಇಡ್ತೀವಿ. ಆದರೆ ಜಾಸ್ತಿ ತಟ್ಟೆಗಳು ಈ ಸಾರಿ ಇಡೋದು ಬೇಡ, ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತಲೇ ಅಂದ್ಕೊಂಡಿದ್ದು. ನಾನು ನೈಟೇ ಮೆಹಂದಿ ಹಾಕಿಸ್ಕೊಂಡಿದ್ದೆ. ನಾನು ಹಾಕಿಸ್ಕೊಳ್ಳೋದು ಬರೀ ಗುಂಡು ಗುಂಡು ಇಕ್ಕೊಳ್ಳೋದು, ಗುಂಡು ಗುಂಡುಗಳ ಥರ ಹಾಕಿಸ್ಕೊಳ್ಳೋದು. ಬಾನಿ ಇದ್ದಕ್ಕಿದ್ದಂಗೆ ನನಗೆ ಮೆಹಂದಿ ಬೇಕು ಅಂತ ಹೇಳಿತ್ತು. ಜ್ವರ ಬೇರೆ ಬಂದಿತ್ತಲ್ಲ, ಹಾಗಾಗಿ ಅದಕ್ಕೆ ಆಯಿತು ಬಿಡಪ್ಪ ನೋಡೋಣ, ಮಮತಾಕಂಗೆ ಹೇಳೋಣ, ಮಮತಾಕ ಬಂದು ಹಾಕ್ತೀನಿ ಅಂತಂದರೆ ಹಾಕಿಸ್ಕೊ ಅಂತ ಹೇಳಿತು. ಸರಿ ಅಂತ ಹೇಳಿತ್ತು. ಪಾಪ ಅವಳು ಮಮತಾಗೆ ಫೋನ್ ಮಾಡ್ದದಕ್ಕೆ ಹ್ಞೂ ಅಕ್ಕ ಬಂದು ಹಾಕೊಂಡು ಕೊಡ್ತೀನಿ ಅಂತ ಹೇಳಿದ ತಕ್ಷಣ ಪಾಪ 11 ಗಂಟೆಗೆಲ್ಲ ಬಂದು ಹಾಕ್ಕೊಡ್ತು. ಚಳಿ ಬೇರೆ ಅದು, ಬಾಗಿಲೆಲ್ಲ ಕ್ಲೋಸ್ ಮಾಡಿಕೊಂಡು ಚಳಿ ಕುತ್ಕೊಂಡು ನಾನು ಮೆಹಂದಿ ಹಾಕಿಸ್ಕೊಳ್ತೀನಿ ಅಂತೈತಿ. ಯಾವತ್ತೂ ಕೇಳಿರಲಿಲ್ಲ ಬಾನಿ, ಫಸ್ಟ್ ಟೈಮ್ ಪಾಪ ನಂಗೆ ಮೆಹಂದಿ ಬೇಕು ಅಂತ ಕೇಳಿದ್ದು. ಸೂಪರಾಗಂತೂ ಮೆಹಂದಿ ಹಾಕುತ್ತೆ ಮಮತಾ ಅಂತೂ, ತುಂಬ ಚೆನ್ನಾಗಿ ಹಾಕುತ್ತೆ. ನಾನು ನೀನು ಹಾಕ್ಕೊಂಬಿಟ್ಟಿದ್ಯಲ್ಲಕ್ಕ ಅಂತ, ನನಗೆ ಆ ಥರ ಈ ಥರ ಎಲ್ಲ ನನಗೆ ಇಷ್ಟ ಆಗಲ್ಲ. ನಾನು ಬರೀ ಗುಂಡು ಗುಂಡು ಗುಂಡುಗಳು ಆ ಥರ ಮಾತ್ರ, ಬೆಟ್ಟುಗಳಿಗೆ ಮತ್ತು ಮಧ್ಯ ಆ ಥರನೇ ಹಾಕ್ಕೊಳ್ಳೋದು ಅಂತಂದೆ. ಓ ಭರತನಾಟ್ಯದವ್ರ ಥರ ನಾನು ಅದೇ ಥರ ಹಾಕ್ಕೊಳ್ಳೋದು. ನಾನು ಎಲ್ಲರಿಗೂ ಹಾಕ್ತೀನಿ, ಆದರೆ ನಾನು ಹಾಕ್ಕೊಳ್ಳಲ್ಲ. ನಾನು ಸೇಮ್ ನಿನ್ನ ಥರನೇ, ಎಲ್ಲೋ ಮಮತಾ ಅನ್ನೋರೆಲ್ಲ ಇದೇ ಥರ ಇರಬೇಕಕ್ಕ ಅಂತ ಹೇಳ್ತು. ಏನು ಇವಾಗ ನಾನು ನೀನು ಇದ್ದೀವಲ್ಲ, ನಮ್ಮಿಬ್ರ ಬಗ್ಗೆ ಗೊತ್ತು, ಬೇರೆಯವರು ಹೇಗೋ ಏನೋ ಗೊತ್ತಿಲ್ಲಪ್ಪ ಅಂತಂದೆ. ಮೆಹಂದಿ ಮಾತ್ರ ತುಂಬಾ ಚೆನ್ನಾಗಾಗುತ್ತೆ. ಒಂದು ಕೈಗೆ ಹಾಕಿದಾದ್ಮೇಲೆ ಇನ್ನೊಂದು ಕೈ, ಎರಡು ಕೈಗೂ ನಾನು ಹಾಕಿಸ್ಕೊಳ್ತೀನಿ ಅಂತು ಬಾನು. ಊಟ ಮಾಡಬೇಕಾದ್ರೆ ನಾವೇ ತಿನ್ನಿಸ್ತೀವಿ ಅಂತ ಅದಕ್ಕೆ ಹೇಳ್ತು. ನೀನು ಹಾಕ್ಬಿಡು ಎರಡು ಕೈಗೂ, ಬಾನಿಗೆ ಕೈ ತುಂಬ ಹಾಕ್ಬಿಡಮ್ಮ, ನಾವು ಬೇಕಾದ್ರೆ ಊಟ ಮಾಡಿಸ್ತೀವಿ ಅಂತ ಹೇಳ್ತಾಯಿತ್ತು. ಪುಟ್ಟಕ್ಕ ಬೇರೆ ನಾನು ಹಾಕಿಸ್ಕೊಳ್ತೀನಿ ಅಂತಿತ್ತು. ಅದಕ್ಕೆ ಹೇಳ್ತಾ ಇತ್ತು, ಕೆಲಸ ಏನೂ ಇಲ್ವಾ ನಿನ್ಗೆ ಇವಾಗ ಹಾಕಿಸ್ಕೊಳ್ಳೋದಕ್ಕೆ, ನೈಟ್ ಹಾಕಿಸ್ಕೊ, ಪದ್ದು ಅವ್ರು ಬರ್ತಾರಲ್ಲ ಸ್ಫೂರ್ತಿ ಪದ್ದು ಹಾಕಿಸ್ಕೊಳ್ಬೇಕಾದ್ರೆ ನೀನು ಹಾಕಿಸ್ಕೊ ಅಂತ ಅದಕ್ಕೆ ಹೇಳ್ತಾಯಿತ್ತು. ಸರಿ ಯಾವಾಗ ಹಾಕಿಸ್ಕೊಳ್ತೀನಿ ನಾನು ಅಂತ ಅವಳು ಹೇಳ್ತಾಯಿದ್ಲು. ಅಂತೂ ಇಂತೂ ಬಾನಿಗೆ ಎರಡು ಕೈಗೂ ಮೆಹಂದಿ. ವರಮಹಾಲಕ್ಷ್ಮಿಗೆ ಹೆಣ್ಮಕ್ಳು ಚೆನ್ನಾಗಿದ್ರಲ್ವ, ಆದರೆ ಪಾಪ ಹುಷಾರಿರಲಿಲ್ಲ. ಅದಕ್ಕೆ ಸಂಜೆ ಹೋಗ್ಬಿಟ್ಟು ಮತ್ತೆ ಇಂಜೆಕ್ಷನ್ ಹಾಕಿಸ್ಕೊಂಬಂದ್ಬಿಡೋಣ ಅಂತ ಬಾನು, ನಾನು ಇಂಜೆಕ್ಷನ್ ಮಾತ್ರ ಹಾಕಿಸ್ಕೊಳ್ಳಲ್ಲ, ಬೇಕಾದರೆ ಇನ್ನು ಬೇರೆ ಟ್ಯಾಬ್ಲೆಟ್ ಬರ್ಸ್ಕೊಟ್ಬಿಡು ಅಂತ ಹೇಳ್ತು. ಸಂಜೆ 5 ಗಂಟೆ ಮೇಲೆ ಹೋಗೋಣ ಹಾಸ್ಪಿಟ್ಲಿಗೆ, ನೋಡೋಣ, ಅಲ್ಲಿ ತನಕ ನೀನು ರೆಸ್ಟ್ ಮಾಡು ಅಂತ ಹೇಳಿದ್ವಿ. ಪಾಪ ಕಣ್ಣು ಬಿಡೋಕ್ಕಾಗ್ತಾ ಇರಲಿಲ್ಲ, ಅದರಲ್ಲೂ ಬಂದು ಮೆಹಂದಿ ಹಾಕಿಸ್ಕೊಂಡು ಕೂತಿತ್ತು. ಇನ್ನೆಲ್ಲ ಆಗಿದ್ದಾದಮೇಲೆ ನಾನು ಇನ್ನು ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಕೊಂಬಿಡೋಣ, ಹೂರಣ ರೆಡಿ ಇದ್ದರೆ ಬೆಳಗ್ಗೆ ಮಾಡ್ಕೊಬೋದು ಅಂತ ಹೇಳಿ ಒಂದು ಕಡೆ ಒಬ್ಬಟ್ಟಿಗೆ ಬೇಳೆ ಎಲ್ಲ ಬೇಯೋದಕ್ಕಿಟ್ಟಿದ್ದೆ. ಅಂದರೆ ಈ ಸರಿ ಮಿಲ್ ಕಳಿಸ್ಬಿಡೋಣ ಬೇಳೆನ, ಅದು ಹಿಟ್ಟು ರುಬ್ಬಿಸ್ಕೊಂಬರೋದಕ್ಕೆ ಅಂತ ಹೇಳಿ ಬೇಳೆ ಬೇಯೋಕ್ಕಿಟ್ಟು ಹಾಗೆ ನಾನು ರವೆ ಉಂಡೆಗೆ ರೆಡಿ ಮಾಡ್ಕೊಳ್ತಾಯಿದ್ದೆ. ಅಷ್ಟರಲ್ಲಿ ಕೀರು ಬಂತು, ಬಾನಿ ಫ್ರೆಂಡು, ನಾಳೆ ಹಬ್ಬಕ್ಕೆ ನಾನು ಬರೋದಿಲ್ಲ ಅಂತ ಹೇಳ್ತಾಯಿತ್ತು. ಪುಟ್ಟಕ್ಕನ ಕರೆದ್ಬಿಟ್ಟು ಸ್ವಲ್ಪ ಕೊಬ್ಬರಿ ಎಲ್ಲ ಹಚ್ಕೊಂಡು ಕೊಡುವ ಒಬ್ಬಟ್ಟಿಗೆ ಅಂತ ನಾನು ಪುಟ್ಟಕ್ಕನ ಕರೆದೆ. ಅದಕ್ಕೆ ಬೇರೆ ಮುಟ್ಟೋ ಹಾಗಿರಲಿಲ್ಲ, ಹಾಗಾಗಿ ಪುಟ್ಟಕ್ಕನ ಕರೆದೆ. ಪುಟ್ಟಕ್ಕ ಬಂದು ಆಯಿತು ಅಂತ ಹೇಳ್ಬಿಟ್ಟು ಬಂತು ಪಾಪ. ನಾನು ಬೇಳೆ ಎಲ್ಲ ಬೇಯಿಸಿದ್ದೆಲ್ಲ ಆದಮೇಲೆ ಅದನ್ನೆಲ್ಲ ಚೆನ್ನಾಗಿ ಪಾಕ ತೆಗ್ದು, ಬೆಲ್ಲದ ಪಾಕ ತೆಗೆದು ಎಲ್ಲ ಹುರಿದು ಕೊಬ್ಬರಿ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿಟ್ಟೆ. ಅದು ಆರಿದ್ಮೇಲೆ ಮಿಲ್ಗೆ ಹಾಕಿಸ್ಕೊಂಬಿಡೋಣ ಅಂತ ಹೇಳಿ ಅಷ್ಟರಲ್ಲಿ ನಾನು ರವೆ ಉಂಡೆ ರೆಡಿ ಮಾಡ್ಕೊಂಬಿಡೋಣ ಅಂದ್ಕೊಂಡು ರವೆ ಉಂಡೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಪಾಪ ಕೀರು ಬತ್ತು, ಕೀರುನ ಊಟ ಮಾಡಪ್ಪ ಅಂತ ಹೇಳಿ ನಾಳೆ ಬಾ ಅಂದರೆ, ಇಲ್ಲ ಅತ್ತೆ ನಾವು ಮುಂಬೈಗೆ ಹೋಗ್ತಾ ಇದ್ದೀವಿ ಅಪ್ಪ ಅಮ್ಮ ನಾವೆಲ್ಲ, ಬರೋದಕ್ಕಾಗಲ್ಲ, ಅದಕ್ಕೆ ನಾನು ಇವತ್ತೇ ಬಂದೆ ಅಂತ ಹೇಳ್ತು. ಕೀರು ಪಾಪ ಊಟ ಕೊಟ್ಟು, ಊಟ ಆದಮೇಲೆ ಅರಿಶಿನ ಕುಂಕುಮ ಎಲ್ಲ ಇವತ್ತೇ ತೊಗೊಂಬಿಡು, ಇನ್ನು ನಾಳೆ ನೀನು ಬರಲ್ವಲ್ಲ ಅಂತ ಹೇಳಿ ಕೀರು ಕುಂಕುಮ ಎಲ್ಲ ಕೊಟ್ಟಿದ್ದೆಲ್ಲ ಆಯಿತು. ಕೊಟ್ಟಿದ್ದೆಲ್ಲ ಆದಮೇಲೆ ಹಾಗೆ ನಾನು ರವೆ ಉಂಡೆ ಮಾಡಿ ಇಟ್ಕೊಂಬಿಡೋಣ ಅಂದರೆ ನಾನು ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದು. ಒಬ್ಬಟ್ಟಿಗೂ ಅಷ್ಟೇ ಸ್ವಲ್ಪ ಜಾಸ್ತಿನೇ ಮಾಡಿದೆ. 1.5 ಸೇರು ಬೇಳೆ ಹಾಕಿದ್ದೆ ನಾನು, 1.5 kg ಆಗೋಷ್ಟು. ನಾನು ಯಾವಾಗೂ 3/4 kg ಇಲ್ಲ ಅರ್ಧ kg ಅಷ್ಟೇ ನಾನು ಬೇಳೆ ಹಾಕ್ತಾಯಿದ್ದಿದ್ದು. ಯಾರಾದರೂ ಗೆಸ್ಟ್ ಬರ್ತಾರೆ ಅಂದರೆ ಮಾತ್ರ 1 kg ತನಕ ಹೋಗ್ತಾಯಿದ್ದೆ. ಆದರೆ ಫಸ್ಟ್ ಟೈಮ್ ನಾನು 1.5 kg ಹಾಕ್ತಾಯಿದ್ದಿದ್ದು. ಅಂದರೆ ಹಬ್ಬ ಆದಮೇಲೆ ನಾವು ಹಬ್ಬ ಮಾಡ್ತಾಯಿದ್ದೀವಲ್ಲ, ಹಾಗಾಗಿ ಇನ್ನು ಬಂದವ್ರಿಗೆ ಊಟಕ್ಕೆ ಕೊಡಬೇಕಲ್ಲ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಬೇಳೆನೂ ಸ್ವಲ್ಪ ಜಾಸ್ತಿನೇ ಹಾಕಿ ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿಕೊಂಡು, ರವೆ ಉಂಡೆನೂ ಅಷ್ಟೇ ನಾನು ಏನಿದ್ರು ಒಂದು 5ರಿಂದ 6 ದೇವ್ರ ಹತ್ರ ಇಡೋದಕ್ಕೆ ಒಂದು 5 ಇಡ್ತಾಯಿದ್ದೆ, ಒಂದು ಎಕ್ಸ್ಟ್ರಾ ಅಂತಂದರೆ ಒಂದು 3-4 ಎಕ್ಸ್ಟ್ರಾ ಮಾಡ್ಕೋತಾಯಿದ್ದೆ ಅಷ್ಟೇನೆ. ಅದೇ ಈ ಸತಿ ನಾನು 14 ರವೆ ಉಂಡೆ ಮಾಡಿದ್ದೆ. ಅಂದರೆ ಸುಮ್ಮನೆ ಅದು ಟೋಟಲ್ ಮಾಡ್ಕೊಳ್ಳೋದನ್ನ ಇಷ್ಟು ಮಾಡಿದ್ದೆ ಅಂತ ಹೇಳ್ಕೊಳ್ಳೋಕ್ಕೆ ಅಂತಂದ್ಬಿಟ್ಟು. ಆಮೇಲೆ ಅದೆಲ್ಲ ಆದಮೇಲೆ ಇನ್ನು ಸಂಜೆ ನೈಟಲ್ಲೇ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಂಬಿಡೋಣ, ಬೆಳಗ್ಗೆ ಎದ್ದು ಕಳಶ ಇಟ್ಟು ಪೂಜೆ ಮಾಡ್ಕೊಳ್ಳೋದಕ್ಕೆಲ್ಲ ಸರೋಗುತ್ತೆ, ಎಲ್ಲ ಜೋಡಿಸ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು, ನನ್ನ ಹಣೆ ಬರೋಕ್ಕೆ ಫಸ್ಟ್ ಟೈಮ್ ಇದು. ಒಬ್ಬೊಬ್ರು ಇರೋರು ಹೇಗೆ ಮಾಡ್ತಾರೋ ಹಬ್ಬನ ನನಗಂತೂ ಗೊತ್ತಿಲ್ಲ. ಆದರೆ ಫಸ್ಟ್ ಟೈಮ್ ನಾನು ಇಷ್ಟು ವರ್ಷದಲ್ಲಿ ಫುಲ್ ಡೇ, ಅಂದರೆ ಫುಲ್ ಡೇ ಅಲ್ಲ, ಫುಲ್ ನೈಟ್ ನಿದ್ದೆ ಇಲ್ದಿರ ಹಬ್ಬ ಮಾಡಿರೋದು ಇದೇ ಫಸ್ಟ್ ಟೈಮು. ಒಂದು ನಿಮಿಷನೂ ಸಹ ಕಣ್ಮುಚ್ಚಿಲ್ಲ. ಆದರೆ ನಾನು ನಿದ್ದೆಗೆ ತಡೀತಾನೂ ಇರಲಿಲ್ಲ. 10:30 11 ಗಂಟೆ ಲಾಸ್ಟು ಮಲ್ಕೊಂಡ್ಬಿಡ್ತಾಯಿದ್ದೆ. ಆದರೆ ಏನೋ ಅಂತಲೇ ಗೊತ್ತಿಲ್ಲ, 2 ಗಂಟೆ ಆಗಿದ್ದರೂ ನನಗೆ ದೇವ್ರ ಮನೇಲಿ ಯಾವುದೂ ಕೆಲಸನೇ ಆಗಿರಲಿಲ್ಲ. ಅದಕ್ಕೆ ಪಾಪ ಕಾಯ್ಕೊಂಡೇ ಕೂತಿದ್ರು. ಅಂತೂ ಇಂತೂ ಫಸ್ಟು ದೇವ್ರ ಮನೇಲೆಲ್ಲ ರೆಡಿ ಮಾಡ್ಕೊಳ್ಳೋದು. ಫಸ್ಟು ಈ ಥರ ಚೆಂಡು ಹೂವು ಅದನ್ನ ನಾನು ಗೋಡೆಗೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿದೆ. ಆಮೇಲೆ ನೋಡಿದ್ರೆ ಒಂದು ಸೈಡಲ್ಲಿ ಅದು ಬಂದ್ಬಿಡ್ತು. ಆಮೇಲೆ ನನಗೆ ಭಯ ಆಯಿತು, ಎಲ್ಲ ಪೂಜಿಸಿದ್ಮೇಲೆ ಈ ಥರ ಏನಾದ್ರು ಬಿದ್ದು ಅಪಶಕುನ ಆಗೋಗ್ಬಿಟ್ರೆ ಏನು ಮಾಡೋದು ಅಂದರೆ ಬೇಡ ತೆಗ್ದು ಬಿಡೋಣ ಅಂತಂದ್ಬಿಟ್ಟು 1 ಗಂಟೆ ರಾತ್ರಿ ತನಕ ನೋಡಿದೆ. ಆಮೇಲೆ ಯಾಕೋ ನನಗೆ ಭಯ ಆಯಿತು, ಬೇಡ ಅಂತ ಹೇಳಿ ತೆಗೆದುಬಿಟ್ಟೆ. ಇವ್ರು ಪದ್ದೋರೆಲ್ಲ ಅಡುಗೆಗೆ ಬೆಳಗಿನ ಅಡುಗೆಗೆಲ್ಲ ಅವ್ರು ರೆಡಿ ಮಾಡ್ಕೊಳ್ತಾಯಿದ್ರು. ಇನ್ನು ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ಅವರೆಲ್ಲರೂ ತರಕಾರಿ ಎಲ್ಲ ಹಚ್ಚಿಡೋದು, ಕೆಲಸ ಈ ಕೆಲಸ ಅಂತ ಮಾಡ್ತಾಯಿದ್ರು. ಪುಟ್ಟಕ್ಕಂಗೂ ಪದ್ದಕ್ಕಂಗೆ ರಾತ್ರಿ 10:45 11 ಗಂಟೇಲಿ ಹೊಟ್ಟೆ ಹಶ್ವಾಗಿತ್ತು. ನಾನು ನೈಟು ಟೊಮೆಟೊ ಬಾತ್ ಮಾಡಿದ್ದೆ. ಅಂದರೆ ಹಿಂದಿನ ದಿನ ಫ್ರೈಡ್ ರೈಸ್ ಮಾಡಿದ್ದಿದ್ದು ಅದು ಸ್ವಲ್ಪ ಗೊಜ್ಜಿತ್ತು ಅಂತ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅವಳು ಸ್ಫೂರ್ತಿ ಬಂದು ನಂಗೆ ಫ್ರೈಡ್ ರೈಸ್ ಬೇಕು ಅಂತ ಅದು 10:30 11 ಗಂಟೆ ರಾತ್ರಿಲಿ ಕೇಳಿದ್ರು. ಅವಾಗ ಅದಕ್ಕೆ ನಿದ್ದೆ ಮಾಡಿಬಿಡ್ತೀರಲ್ಲ ಅದಕ್ಕೆ ಟೀ ಮಾಡು ಅಂತ ರಿಷಿಗೆ ಹೇಳ್ತಾ ಇತ್ತು. ಆವಾಗ ಅವಳು ಫ್ರೈಡ್ ರೈಸ್ ನೋಡ್ಬಿಟ್ಟು ನಾನು ಫ್ರೈಡ್ ರೈಸ್ ತಿಂತೀನಿ ಅಂತ ಹೇಳಿದ್ಲು. ಆವಾಗ ಅವಳಿಗೆ ಬಿಸಿ ಮಾಡಿಕೊಟ್ಬಿಟ್ಟು ಈ ಪದ್ದು ನಾನು ಸ್ಫೂರ್ತಿ ಅವ್ರು ಫ್ರೈಡ್ ರೈಸ್ ತಿಂತಾರೆ, ಪುಟ್ಟಕ್ಕ ಟೊಮೆಟೊ ಬಾತ್ ತಿಂತೀನಿ ಅಂದ್ಬಿಟ್ಟು ಅವಳು ಟೊಮೆಟೊ ಬಾತ್ ತಿಂತಾಯಿದ್ಲು. ಅಂತೂ ಇಂತೂ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದ ಸೀರೆ ಇದೆ. ಇನ್ನೆಲ್ಲ ಸೀರೆ ಒಂದು ರೆಡಿ ಮಾಡಿಕೊಂಡು ಬಿಂದಿಗೆಗೆಲ್ಲ ಉಡ್ಸಿಟ್ಕೊಂಬಿಟ್ರೆ ಇನ್ನು ಬೆಳಗ್ಗೆ ಪೂಜಿಸ್ಕೊಳ್ಳೋದಕ್ಕೂ ಬೇಗನೆ ಆಗುತ್ತೆ ಅಂತ ಹೇಳಿ ನಾನು ಸೀರೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ.
ಅದಕ್ಕೇನು ಸರಿ ಅಂತ ಹೇಳ್ಬಿಟ್ಟು ಅವರು ಎಲ್ಲ ಅವರು ರೆಡಿ ಮಾಡ್ಕೊಳ್ತಾಯಿದ್ರು. ಫಸ್ಟು ನಾನು ಇವಾಗ ಪುಟ್ಟಕ್ಕನ್ನೇ ಕರ್ಕೊಂಡು ಸೀರೆಗೆಲ್ಲ ಫಸ್ಟು ಕ್ಲಿಪ್ ಹಾಕ್ಬಿಟ್ಟು ಇಟ್ಬಿಡೋಣ, ಆಮೇಲೆ ಉಡ್ಸ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡು. ಏನೋ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಒಂಥರ ಖುಷಿ. ಅದರಲ್ಲೂ ನಮ್ಮ ಮನೆಯಲ್ಲಿ ನಾವು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋದು ಯುಗಾದಿ ಮತ್ತು ವರಮಹಾಲಕ್ಷ್ಮಿ ಹಬ್ಬ. ಪಿತೃಪಕ್ಷ ಮಾಡ್ತೀವಿ, ಆದರೆ ಪಿತೃಪಕ್ಷಕ್ಕಿಂತ ಫುಲ್ಲು ಕೆಲಸ ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಯುಗಾದಿಲೂ ಇಷ್ಟು ಕೆಲಸ ಇರಲ್ವೇನೋ, ನೈಟೆಲ್ಲ ನಾವು ಎಚ್ಚರವಾಗಿರ್ತೀವಿ ಅಂತ ಏನಿಲ್ಲ. ಆದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಂತೂ ಫುಲ್ಲು ನಾನು ಫುಲ್ಲು ಎದ್ದಿರ್ತೀರಿ. ಅಂದರೆ ಸ್ವಲ್ಪ ಅತ್ತಿಗೆ ನಾನು ಮಾಡ್ಕೋಬೇಕಾದ್ರೆ ಒಂದು 11 ಗಂಟೆ 12 ಗಂಟೆಗೆಲ್ಲ ಮಲಗಿ ಮತ್ತೆ 3 ಗಂಟೆಗೆ ಎದ್ದುಬಿಡ್ತಾ ಇದ್ವಿ. ಆದರೆ ಈ ಸಾರಿ ಯಾಕೋ ಆಗಿಲ್ಲ, ಫುಲ್ಲು ನಾನು ಒಬ್ಬಳೇ ಮಾಡ್ಕೊಬೇಕು ಅಂತ ಹೇಳಿ ಫುಲ್ ರಾತ್ರಿ ಎದ್ದಿದ್ರು. ಪಾಪ ಪುಟ್ಟಕ್ಕನೂ 11 ಗಂಟೆ ತನಕ ಇಟ್ಸ್ಕೊಂಡಿದ್ವಿ. 11 ಗಂಟೆ ಆದಮೇಲೆ ಹೋಗು ಮಲ್ಕೊಂಬಿಡು ಹೋಗು ನೀನು, ಬೆಳಿಗ್ಗೆ ಪಾಪ ನೀನು ಎದ್ದು ಮಕ್ಳನ್ನ ಕಳಿಸ್ಬೇಕು, ನಿಮ್ಮ ಯಜಮಾನ್ರಿಗೆ ಅಡುಗೆ ಗಿಡಿಗೆ ಮಾಡಿ ಕಳಿಸ್ಬೇಕಲ್ಲ ಹೋಗು ಅಂತಂದ್ಬಿಟ್ಟು ಅವಳಿಗೂ ಹೇಳಿ ಕಳಿಸ್ಬಿಟ್ವಿ. ಇನ್ನು ನಾವು ಮಾಡ್ಕೊಳ್ತೀವಿ ಅಂತ ಹೇಳಿ ಪದ್ದು ನಾವೆಲ್ಲರೂ ಇದ್ವಲ್ಲ ನಾವು ಮಾಡ್ಕೋತೀವಿ ಹೋಗು ಅಂತ ಹೇಳಿದ್ವಿ. ಅವಳಿಗೆ ಫ್ರೈಡ್ ರೈಸ್ ಖಾಲಿ ಆಗೋ ತನಕ ನಮ್ಮ ಪದ್ದುಗೆ ನಿದ್ದೆ ಬರ್ತಾ ಇರಲಿಲ್ಲ. ಅವಳು ಒಂದು ಚಿಕ್ಕ ಬಾಕ್ಸ್ಗಾದರೂ ಹಾಕೊಂಡು ಹಾಕೊಂಡು ತಿನ್ಕೊಂಡು ಕೂತಿದ್ಲು. ಅವಳು ಸ್ಫೂರ್ತಿಗೆ ಸಿಕ್ಕಾಪಟ್ಟೆ ಇಷ್ಟ ಫ್ರೈಡ್ ರೈಸು. ಆಮೇಲೆ ನಾನು ಈ ಸೀರೆಗಳ್ದೆಲ್ಲ ಫುಲ್ಲು ಎಲ್ಲ ರೆಡಿ ಮಾಡ್ಕೊಂಬಿಡೋಣ. ಮಾಡ್ಕೊಳ್ಳೋ ಅಷ್ಟರಲ್ಲಿ ಇವರೆಲ್ಲರೂ ಹುಡುಗರು ಪಾಪ ಏನೂ ಅವನು ರಿಷಿ ಅವರೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಬಾಳೆಕಂದೆಲ್ಲ ಸಿಗಿಸ್ಬಿಟ್ಟು ಹೂವು ಎಲ್ಲ ಅವ್ರು ರೆಡಿ ಮಾಡ್ಕೊಳ್ತಾಯಿದ್ರು. ಒಬ್ಬೊಬ್ಬರು ಒಂದೊಂದು ಬೇಗ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಎಲ್ಲರೂ ಮಾಡಿದ್ರು. ಆದರೆ ಒಂದು ಎತ್ತಿಟ್ಟಿಲ್ಲ. ತರಕಾರಿ ಕಟ್ ಮಾಡ್ತಾಯಿದ್ರು, ಅದನ್ನೆಲ್ಲ ಹಾಗೆ ಬಿಟ್ಟರು. ಇವರು ಹೂವು ಇಡ್ತಾಯಿದ್ರು, ಇವರೆಲ್ಲ ಹಿಂಗೆ ಬಿಟ್ಟರು. ಆಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲ ಎದ್ದು ಹೊರಟ್ಬಿಟ್ರು ಪಾಪ. ಕೊನೆಗೆ ಉಳ್ಕೊಂಡಿದ್ದು ನಾನು ನಮ್ಮ ಅತ್ತಿಗೆ ಇಬ್ಬರೇ. ಅತ್ತಿಗೆ ಪಾಪ ಅವ್ರ ಬಾಗಿಲಿಗೆ ನೀರು ಹಾಕಬೇಕು, 12 ಗಂಟೆ ಬೇರೆ ಆಗೋಯಿತು. ಇನ್ನು ಬೆಳಗಿನ ಜಾವ ನಾನು ಮತ್ತೆ 4 ಗಂಟೆಗೆ ಎದ್ದು ನೀರೆಲ್ಲ ಹಾಕ್ಕೊಂಡು ಕೂತ್ಕೊಳ್ಳೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಅದಕ್ಕೆ ನಾನೇ ಬಾಗಿಲಿಗೆ ನೀರು ಹಾಕ್ಕೊಂಡು ಕೊಡ್ತೀನಿ ಅಂತಂದರು. ಪಾಪ ಅತ್ತಿಗೆಗೂ ಸ್ವಲ್ಪ ಹುಷಾರಿರಲಿಲ್ಲ, ಅವ್ರ ಕೆಮ್ಮು ಮೇಲೆ ಇರಲಿಲ್ವಲ್ಲ, ಅವ್ರಿಗೂ ಸ್ವಲ್ಪ ಹುಷಾರು ಬೇರೆ ಇರಲಿಲ್ಲ. ಅದರಲ್ಲೇನೇ ಆಯಿತು ಮಾಡ್ಕೊಡ್ತೀನಿ ಅಂತಂದರು. ಪುಟ್ಟಕ್ಕಂಗೆ ಪಾಪ ಹೇಳಿದರೆ ಇರೋಳೋ ಏನೋ, ನಾನು ಬೇಡ ಅಂತ ಹೇಳಿ. ಆಮೇಲೆ ನಾನು ತೋಮಲೆ ಎಲ್ಲ ಇತ್ತಲ್ಲ, ಇವಾಗ ನೈಟಲ್ಲಿ ಬಾಗಿಲುಗಳಿಗೆಲ್ಲ ತೋಮಲೆ ಹಾಕ್ಕೊಂಬಿಡೋಣ ಅಂತ ಎಲ್ಲ ಹಾಕ್ತಾಯಿದ್ದೆ. ಇವಳು ಪದ್ದು ಮಲಗಿದ್ಲು. ಆಮೇಲೆ ನನಗೆ ಅಯ್ಯೋ ಅನ್ಸ್ಬಿಟ್ಟು ಹೋಗಿ ಮಲ್ಕೋ ಹೋಗು ನಾನು ಮಾಡ್ಕೊಳ್ತೀನಿ ಅಂತ ಹೇಳಿದೆ. ಇನ್ನು ದೇವ್ರ ಮನೆ ಕೆಲಸ ಇನ್ನೂ 50% ಥರನೇ ಇತ್ತು. ನಾನು ಮಲ್ಕೊಳ್ಳೋ ತನಕ ಅದಕ್ಕೆ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾನು ಮಲ್ಕೊಳ್ತೀನಿ ಹೋಗು ಅಂತ ಅಂದ್ಬಿಟ್ಟು ಅದಕ್ಕೇನು ಕಳಿಸ್ದೆ. ಅದಕ್ಕೆ ಮಲ್ಕೊಳ್ಳೋಕೆ ಹೋಗಿದ್ದಾದ್ಮೇಲೆ ನಾನು ಎದ್ದು ಎಲ್ಲ ಕೆಲಸನೂ ಮುಂದುವರೆಸ್ದೆ. ಎಲ್ಲ ಮಾಡಿದಾದಮೇಲೆ ಇನ್ನು ಮುಂದಿನ ವೀಡಿಯೋ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗ್ತಿದೆ. Thank you.